ಲಕ್ಷ್ಮೇಶ್ವರ ಸಮೀಪದಲ್ಲಿ ಬರುವ ಹೂವಿನ ಶಿಗ್ಲಿಯ ವಿರಕ್ತ ಮಠದ 45ನೇ ವರ್ಷದ ಜಾತ್ರಾ ಮಹೋತ್ಸವ ಹಾಗೂ ಲಿಂಗೈಕ್ಯ ನಿರಂಜನ ಮಹಾಸ್ವಾಮಿಗಳ 14ನೆಯ ಪುಣ್ಯ ಸ್ಮರಣೋತ್ಸವದ ಕಾರ್ಯಕ್ರಮವು ವಿಜೃಂಭಣೆಯಿಂದ ನಡೆಯಿತು. ಜಾತ್ರಾ ಮಹೋತ್ಸವದ ಅಂಗವಾಗಿ ಸೋಮವಾರ 8 ಜೋಡಿಗಳ ಸಾಮೂಹಿಕ ವಿವಾಹಗಳು ನಡೆದವು ಹಾಗೂ ಕಡುಬಿನ ಕಾಳೋತ್ಸವ ಮತ್ತು ಸಂಜೆ ಮಹಾತ್ಮರ ಬದುಕು ಬೆಳಕು ಚಿಂತನಗೋಷ್ಠಿ ನಡೆಯಿತು. ಜಾತ್ರೆಯು ಅದ್ಧೂರಿಯಾಗಿ ನಡೆದುಕೊಂಡು ಬರುತ್ತಿರುವ ಬಗ್ಗೆ ಶ್ರೀ ಚನ್ನವೀರ ಮಹಾಸ್ವಾಮಿಗಳು ಮಾತನಾಡಿದರು. ಇನ್ನು ಅವರು ಲಿಂಗೈಕ್ಯ ನಿರಂಜನ ಮಹಾಸ್ವಾಮಿಗಳ ಮಹಾಶಕ್ತಿ ಫಲವಾಗಿ ಇಂದು ಶ್ರೀಮಠವು ಪ್ರಸಿದ್ಧಿಯನ್ನು ಪಡೆದಿದೆ. ಮಠದಲ್ಲಿ ಪ್ರತಿ ವರ್ಷ ಸಂಕ್ರಾಂತಿಯಂದು 3 ತಿಂಗಳುಗಳ ಕಾಲ ಜಾತ್ರಾ ಮಹೋತ್ಸವ ಅಪಾರ ಭಕ್ತರ ಸಮೂಹದಲ್ಲಿ ನಡ್ಕೊಂಡು ಬರ್ತಾ ಇದೆ ಅಂತ ಶ್ರೀಗಳ ಕೃಪೆಗೆ ಎಲ್ಲರೂ ಪಾತ್ರರಾಗಿ ಅಂತ ಹೇಳಿದ್ರು. ವೀರಣ್ಣ ಹಡಪದ, NKS TV4, Lakshmeshwar.
ಈ ಮುಖಾಂತರ ನಮ್ಮ ನಾಡಿನ ಭಕ್ತರಿಗೆ ನಾನು ಹೇಳೋದೇನು ಅಂತಂದ್ರೆ, ಹೂವಿನ ಶಿಗ್ಲಿ ವಿರಕ್ತ ಮಠದ ಜಾತ್ರೆ ಅಂತ ಕೇಳಿದ್ರೆ ಬಹಳಷ್ಟು ಪ್ರಸಿದ್ಧಿಯನ್ನ ಪಡೆದಿದೆ. ಯಾಕೆ ಅಂತ ಕೇಳಿದ್ರೆ, ಇಲ್ಲಿ ನಮ್ಮ ಲಿಂಗೈಕ್ಯ ನಿರಂಜನ ಮಹಾಸ್ವಾಮಿಗಳವರ ಒಂದು ಶಕ್ತಿ ಬಹಳ ಅಪಾರವಾಗಿರ್ತಕ್ಕಂಥದ್ದು. ಅದಷ್ಟೇ ಅಲ್ಲ, ಅಪಾರವಾಗಿರ್ತಕ್ಕಂಥ ಭಕ್ತ ಸಮೂಹ ಇದೆ. ಅವರ ಒಂದು ಭಕ್ತರ ಸಹಾಯ ಸಹಕಾರದಿಂದ ಇದು ಮುಂದುವರೆದು ಬೆಳ್ಕೊಂಡು ಬರ್ತಾ ಇದೆ.
ಪ್ರತಿ ವರ್ಷನ ಸಂಕ್ರಾಂತಿಯಿಂದ ಏನಾರು ಕಾರ್ಯಕ್ರಮ ನಡೀತಾವ ನಿಮ್ಮ ಮಠದೊಳಗೆ?
ಪ್ರತಿ ವರ್ಷ ಮಕರ ಸಂಕ್ರಾಂತಿಯಲ್ಲಿ ನಾವು ಒಂದು 15 ದಿವಸಗಳ ಪರ್ಯಂತರ ಪುರಾಣ ಪ್ರವಚನವನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಸಾಮೂಹಿಕ ಇಷ್ಟಲಿಂಗ ದೀಕ್ಷೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಅಯಾಚಾರವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಸಾಮೂಹಿಕ ವಿವಾಹಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೇವೆ. ಹಾಗೆಯೇ ರಥೋತ್ಸವ, ಕಡುಬಿನ ಕಾಳಗ, ಇಂಥವೆಲ್ಲ ಧಾರ್ಮಿಕ ಸಭೆ ಸಮಾರಂಭಗಳು ಕೂಡ ನಡ್ಕೊಂಡು.
ಆಯ್ತು.